ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ಸ್ನೇಹಿತರೇ, ಇಂದು ನಾನು ನಿಮ್ಮೊಂದಿಗೆ ಪೋಷಕರ ಒಂದು ತಪ್ಪಾದ ವಿಧಾನದಿಂದಾಗಿ ಹದಿನೈದು ವರ್ಷದ ಬಾಲಕನೊಬ್ಬನು ಎದುರಿಸುತ್ತಿರುವ ದುಃಖದಾಯಕ ಸಂಗತಿಯ ಬಗ್ಗೆ ಮಾತನಾಡಲಿದ್ದೇನೆ. ಈ ಘಟನೆ ಮಲಪ್ಪುರಂ ಜಿಲ್ಲೆಯಲ್ಲಿ ನಡೆದಿದೆ. ಆಗಸ್ಟ್ ಹದಿನೈದು ವರ್ಷದ ಬಾಲಕನ ಸಮಸ್ಯೆ ಏನೆಂದರೆ, ತಿದೀರನೆ ನಿದ್ರೆಯಲ್ಲಿ ಕೈಕಾಲುಗಳು ಒಂದು ಬದಿಯಲ್ಲಿ ಕತ್ತರಿಯಾಗಿ ಬೀಳುವಂತಾಗಿ ಆಘಾತದಿಂದ ಎದ್ದು ಕುಳಿತುಕೊಳ್ಳುವುದು. ಮೂತ್ರ ವಿಸರ್ಜನೆಗೆ ನಿಂತಾಗ ಅರ್ಧದಷ್ಟು ಮೂತ್ರ ಹೋದ ನಂತರ ಅಡಚಣೆಯಾಗಿ, ತದನಂತರ ದೀರ್ಘ ಸಮಯ ತೆಗೆದುಕೊಂಡು ಆ ಬಾಲಕ ಸಂಪೂರ್ಣವಾಗಿ ಮೂತ್ರವನ್ನು ವಿಸರ್ಜಿಸುತ್ತಾನೆ. ಕೇರಳದ ಹಲವಾರು ಆಸ್ಪತ್ರೆಗಳಲ್ಲಿ ಈ ರೋಗಕ್ಕೆ ಸಂಬಂಧಿಸಿದಂತೆ ಚಿಕಿತ್ಸೆ ನೀಡಲಾಯಿತು. ನರವಿಜ್ಞಾನ ಮತ್ತು ಮೂತ್ರಶಾಸ್ತ್ರ ತಜ್ಞರನ್ನು ಸಂಪರ್ಕಿಸಲಾಯಿತು. ಅವರೆಲ್ಲರೂ ಹೇಳಿದ್ದು ಬಾಲಕನಿಗೆ ಯಾವುದೇ ಕೊರತೆ ಇಲ್ಲ, ನರವಿಜ್ಞಾನ ಅಥವಾ ಮೂತ್ರಾಶಯಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇಲ್ಲ ಎಂದು. ಆದರೆ ಬಾಲಕನ ರೋಗ ಗುಣವಾಗಲಿಲ್ಲ. ಹಲವಾರು ಚಿಕಿತ್ಸೆಗಳ ನಂತರ ಕೊನೆಗೆ ಚಿಕಿತ್ಸೆಯನ್ನು ನಿಲ್ಲಿಸಿದ ಸಂದರ್ಭದಲ್ಲಿ ಒಬ್ಬ ಮನಃಶಾಸ್ತ್ರಜ್ಞರ ಬಳಿಗೆ ಸಲಹೆಗಾಗಿ ಕರೆದೊಯ್ಯಲಾಯಿತು. ಅವರು ಬಾಲಕನಿಗೆ ಸಲಹೆ ನೀಡಿದಾಗ ಆಘಾತಕಾರಿ ಸತ್ಯವೊಂದು ಬಾಲಕನಿಂದ ಪೋಷಕರನ್ನು ಒಳಗೊಂಡಂತೆ ತಿಳಿಯಲಾಯಿತು. ಬಾಲಕನಿಗೆ ಚಿಕ್ಕ ವಯಸ್ಸಿನಿಂದಲೂ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವ ಅಭ್ಯಾಸವಿತ್ತು. ಸಾಮಾನ್ಯವಾಗಿ ಮಕ್ಕಳು ಆ ವಯಸ್ಸಿನಲ್ಲಿ ತಾವಾಗಿಯೇ ಇದನ್ನು ನಿಲ್ಲಿಸುತ್ತಾರೆ. ಆದರೆ ಈ ಬಾಲಕನ ವಿಷಯದಲ್ಲಿ ಐದು ವರ್ಷವಾದರೂ ಆರು ವರ್ಷವಾದರೂ ನಿದ್ರೆಯಲ್ಲಿ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ನಿಲ್ಲಲಿಲ್ಲ. ಈ ರೀತಿಯಾಗಿ ಪ್ರತಿದಿನ ಈ ಅಭ್ಯಾಸ ಮುಂದುವರಿದಾಗ ಪೋಷಕರಿಗೆ ಅದರಿಂದ ಹಲವಾರು ತೊಂದರೆಗಳು ಎದುರಾದವು. ಆ ತೊಂದರೆಗಳನ್ನು ಎದುರಿಸುವ ಸಂದರ್ಭದಲ್ಲಿ ಯಾರೋ ಒಬ್ಬರು ಬಂದು ಒಂದು ಸ್ಥಳದಲ್ಲಿ ಸಿದ್ಧರೊಬ್ಬರು ಇದ್ದಾರೆ, ಅವರ ಬಳಿಗೆ ಕರೆದೊಯ್ದು ತೋರಿಸಿದರೆ ಈ ಸಮಸ್ಯೆ ಬಗೆಹರಿಯುತ್ತದೆ ಎಂದು ಹೇಳಿದರು. ಅವರ ಮಗುವಿಗೂ ಇದೇ ಸಮಸ್ಯೆ ಇದ್ದು ಆ ರೀತಿಯಾಗಿ ಬಗೆಹರಿದಿದೆ ಎಂದು ಹೇಳಿದರು. ಆ ಮಾತನ್ನು ನಂಬಿ ಅವರು ಆ ಸಿದ್ಧರ ಬಳಿಗೆ ಹೋದರು. ಸಿದ್ಧರು ಕೆಲವು ಸರಳ ಚಿಕಿತ್ಸಾ ವಿಧಾನಗಳನ್ನು ಮಾಡಿ ಅಗತ್ಯವಾದವುಗಳನ್ನು ಮಾಡಿ ಮನೆಗೆ ಕಳುಹಿಸಿದರು. ಸಿದ್ಧರು ಮನೆಗೆ ಕಳುಹಿಸುವಾಗ ಒಂದು ವಿಷಯವನ್ನು ಪೋಷಕರಿಗೆ ತಿಳಿಸಿದರು. ಇಂದಿನಿಂದ ಹದಿನಾಲ್ಕು ದಿನಗಳವರೆಗೆ ನೀವು ಪೋಷಕರಲ್ಲಿ ಒಬ್ಬರು ಈ ಬಾಲಕನನ್ನು ರಾತ್ರಿಯಲ್ಲಿ ಗಮನಿಸಬೇಕು. ಈ ಬಾಲಕ ಮೂತ್ರ ವಿಸರ್ಜನೆ ಮಾಡುವುದು ನಿಮ್ಮ ಗಮನಕ್ಕೆ ಬಂದರೆ ನೀವು ಮಾಡಬೇಕಾದ ಒಂದು ಕೆಲಸವೆಂದರೆ ಬಾಲಕನ ತೊಡೆಯ ಮೇಲೆ ಮೂರು ಬಾರಿ ಕೈಯಿಂದ ಗಟ್ಟಿಯಾಗಿ ಹೊಡೆಯಬೇಕು. ಹೀಗೆ ಹೊಡೆದರೆ ಬಾಲಕನ ಮೂತ್ರ ವಿಸರ್ಜನೆ ನಿಲ್ಲುತ್ತದೆ. ಹದಿನಾಲ್ಕು ದಿನಗಳ ಕಾಲ ಇದನ್ನು ಗಮನಿಸಿದರೆ ಆನಂತರ ಈ ಸಮಸ್ಯೆ ಬರುವುದಿಲ್ಲ ಎಂದು ಹೇಳಿದರು. ಅದರಂತೆ ಪೋಷಕರು ಮನೆಗೆ ಬಂದು ಎರಡು ವಾರಗಳವರೆಗೆ, ಅಂದರೆ ಹದಿನಾಲ್ಕು ದಿನಗಳವರೆಗೆ ರಾತ್ರಿಯಲ್ಲಿ ಬಾಲಕನನ್ನು ಗಮನಿಸಿದರು. ಮಧ್ಯೆ ಮಧ್ಯೆ ಇದು ಅವರ ಗಮನಕ್ಕೆ ಬಂದಾಗ ಅವರು ಕೈಯಿಂದ ತೊಡೆಯ ಮೇಲೆ ಹೊಡೆದರು.
ಆ ಸಂದರ್ಭದಲ್ಲಿ ಬಾಲಕ ಆಘಾತದಿಂದ ಎದ್ದು ಮೂತ್ರ ವಿಸರ್ಜನೆ ನಿಂತಿತು. ಹೀಗೆ ಕೆಲವು ದಿನಗಳವರೆಗೆ ಮುಂದುವರಿದಾಗ ಬಾಲಕನ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವ ಅಭ್ಯಾಸ ನಿಂತಿತು. ಒಂದು ವರ್ಷದ ನಂತರ ಮೊದಲು ತಿಳಿಸಿದಂತೆ ನಿದ್ರೆಯಲ್ಲಿ ತಿದೀರನೆ ಕೈಕಾಲುಗಳು ಕತ್ತರಿಯಾಗಿ ಬಾಲಕ ಆಘಾತದಿಂದ ಎದ್ದು ಕುಳಿತುಕೊಳ್ಳುವ ಅಭ್ಯಾಸ ಆರಂಭವಾಯಿತು. ಆನಂತರ ನಿದ್ರೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವಾಗ ಮನಸ್ಸು ಸ್ವಲ್ಪ ಎಚ್ಚರಗೊಳ್ಳುವಂತೆ, ಮೆದುಳು ಸ್ವಲ್ಪ ಎಚ್ಚರಗೊಳ್ಳುವಂತೆ ಎಂದು ಅವನು ಹೇಳುತ್ತಾನೆ. ಆ ಸಂದರ್ಭದಲ್ಲಿ ಬಾಲಕನಿಗೆ ಸಿಕ್ಕ ಹೊಡೆತವು ಅವನ ಮೆದುಳಿನಲ್ಲಿ ಸ್ಪಷ್ಟವಾಗಿ ದಾಖಲಾಯಿತು. ಆನಂತರ ಅದು ಅವನ ನೆನಪುಗಳಲ್ಲಿ ಆಳವಾಗಿ ಬೇರೂರಿತು. ಈ ರೀತಿಯಾಗಿ ಆರು ವರ್ಷದ ವಯಸ್ಸಿನಲ್ಲಿ ನಡೆದ ಒಂದು ಘಟನೆಯು ಆ ಬಾಲಕನ ಜೀವನವನ್ನು ಪ್ರಭಾವಿಸಿತು. ಆ ಎಳೆಯ ವಯಸ್ಸಿನಲ್ಲಿ ಆರು ವರ್ಷದಲ್ಲಿ ಸಂಭವಿಸಿದ ಆ ಅನುಭವವೇ ಈಗ ಹದಿನೈದನೇ ವಯಸ್ಸಿನಲ್ಲೂ ಅವನನ್ನು ರೋಗದೊಂದಿಗೆ ಕಾಡುತ್ತಿದೆ. ನೀವು ಯೋಚಿಸಬಹುದು, ಆರು ವರ್ಷದಲ್ಲಿ ನಡೆದ ಸಮಸ್ಯೆಯು ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆಯೇ ಎಂದು. ಖಂಡಿತವಾಗಿಯೂ. ನಿದ್ರೆಯಲ್ಲಿ ಮೂತ್ರ ವಿಸರ್ಜನೆ ಎಂಬುದು ಸಾಮಾನ್ಯವಾಗಿ ಎಲ್ಲಾ ಮಕ್ಕಳಲ್ಲೂ ಕಂಡುಬರುವ ಒಂದು ಅಭ್ಯಾಸ. ವಿಶ್ವದಲ್ಲಿ ಎಪ್ಪತ್ತು ಶೇಕಡಾ ಮಕ್ಕಳು ಈ ರೀತಿಯಾಗಿ ನಿದ್ರೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವವರೇ. ಹಿರಿಯರು ಹೇಳುವಂತೆ ಒಂದು ನಿರ್ದಿಷ್ಟ ವಯಸ್ಸಿನಲ್ಲಿ ಇದು ತಾನಾಗಿಯೇ ನಿಲ್ಲುತ್ತದೆ. ಕೆಲವು ಮಕ್ಕಳಿಗೆ ನಾಲ್ಕರಿಂದ ಐದು ವರ್ಷದೊಳಗೆ ಇದು ಬದಲಾಗುತ್ತದೆ. ಇನ್ನು ಕೆಲವು ಮಕ್ಕಳಿಗೆ ಏಳರಿಂದ ಎಂಟು ವರ್ಷದವರೆಗೆ ಮುಂದುವರಿಯಬಹುದು. ಆದರೂ ನೂರು ಮಕ್ಕಳಲ್ಲಿ ಒಂದಿಬ್ಬರಿಗೆ ಹದಿನೈದು ವರ್ಷದವರೆಗೆ ಅಥವಾ ಹದಿನೇಳು ವರ್ಷದವರೆಗೆ ಇದು ಮುಂದುವರಿಯಬಹುದು. ಇದಕ್ಕೆ ಕಾರಣ ಮೂತ್ರಾಶಯಗಳು ನಮ್ಮ ರಕ್ತವನ್ನು ಫಿಲ್ಟರ್ ಮಾಡಿ ಮೂತ್ರವನ್ನಾಗಿಸಿದ ನಂತರ ಅದರಲ್ಲಿರುವ ಹೆಚ್ಚಿನ ನೀರನ್ನು ಮತ್ತೆ ರಕ್ತಕ್ಕೆ ಹೀರಿಕೊಳ್ಳುತ್ತವೆ. ಉಳಿದ ಭಾಗವೇ ನಮ್ಮ ಮೂತ್ರಾಶಯಕ್ಕೆ ಪ್ರವೇಶಿಸುತ್ತದೆ. ಈ ಪ್ರಕ್ರಿಯೆಯಲ್ಲಿ ಎಡಿಎಚ್ ಎಂಬ ಹಾರ್ಮೋನ್ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಲವು ಮಕ್ಕಳಲ್ಲಿ ಈ ಹಾರ್ಮೋನ್ನ ಕಾರ್ಯ ಆರಂಭವಾಗಲು ವಿಳಂಬವಾಗುತ್ತದೆ. ಅದಕ್ಕಾಗಿಯೇ ಇಂತಹದ್ದು ಸಂಭವಿಸುತ್ತದೆ. ನಮ್ಮವರಿಗೆ ಹಲವಾರು ಜ್ಞಾನವಿದೆ, ಆದರೆ ಭಾವನೆ ಇಲ್ಲದ ಒಂದು ಜಗತ್ತಿನಲ್ಲಿ ನಾವು ಬದುಕುತ್ತಿದ್ದೇವೆ. ವಿಶೇಷವಾಗಿ ಈ ಕಾಲಘಟ್ಟದಲ್ಲಿ ಬದುಕಿದರೆ ನಾವು ಬದುಕಲು ಮತ್ತು ಇತರರನ್ನು ಬದುಕಿಸಲು ಒಳ್ಳೆಯ ಜ್ಞಾನವನ್ನು ಸಂಗ್ರಹಿಸಬೇಕು. ನಮ್ಮ ಮಕ್ಕಳ ವಿಷಯದಲ್ಲಿ ಯಾರಾದರೂ ಏನಾದರೂ ಒಂದು ವಿಷಯವನ್ನು ಹೇಳಿದರೆ ಅದನ್ನು ಹಾಗೆಯೇ ಕೇಳಿ ಕಾರ್ಯನಿರ್ವಹಿಸಬಾರದು. ಅದರಲ್ಲಿ ಏನೆಲ್ಲ ವಿಷಯಗಳಿವೆ ಅದರ ಬಗ್ಗೆ ತಿಳಿಯಲು, ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ನಮ್ಮ ಒಂದು ಸಣ್ಣ ತಪ್ಪು ಚಿಟ್ಟೆಗಳಂತೆ ಹಾರಾಡಬೇಕಾದ ನಮ್ಮ ಮಕ್ಕಳ ಜೀವನವನ್ನು ಮಂಕಾಗಿಸಬಹುದು. ಈ ರೀತಿಯ ಕೃತ್ಯಗಳನ್ನು ತಪ್ಪಿಸಲು ಎಲ್ಲಾ ಪೋಷಕರು ಎಚ್ಚರಿಕೆಯಿಂದಿರಬೇಕು. ಇದು ನಿಮಗೊಂದು ಪಾಠ. ನಮ್ಮ ಮಕ್ಕಳು ನಮ್ಮ ಜೀವನದ ಅಮೂಲ್ಯ ಸಂಪತ್ತು.